2 ವರ್ಷದ B.Ed ಕೋರ್ಸಲ್ಲಿ unit plan and unit test, ಘಟಕ ಯೋಜನೆ ಮತ್ತು ಘಟಕ ಪರೀಕ್ಷೆ ಯಾವ ರೀತಿಯಲ್ಲಿರಬೇಕು ಅಂತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ಪೀಠಿಕೆ: ಅಭ್ಯಾಸ ಪತ್ರಿಕೆಯು ವಿವಿಧ ಪಾಠಗಳ ಸಮುಚ್ಚಯ. ಅದರ ಮೂಲ ಸಾಮಗ್ರಿಗಳೆಂದರೆ ಘಟಕಗಳು. ಈ ಘಟಕಗಳನ್ನು ವಿದ್ಯಾರ್ಥಿಗಳೊಂದಿಗೆ ಆಂತರಿಕ, ಜ್ಞಾನಾತ್ಮಕ ಹಾಗೂ ಭಾವನಾತ್ಮಕ ಸಂಬಂಧ ಏರ್ಪಡಿಸಿ ಹೊಂದಿಸುವುದು, ಬೆಳೆಸುವುದು ಶಿಕ್ಷಕರ ಆದ್ಯ ಕರ್ತವ್ಯವಾಗಿದೆ. ಈ ಒಂದು ಕಾರ್ಯವು ಶಿಕ್ಷಕರಿಗೆ ಸಾಧ್ಯವಾಗದಿದ್ದಲ್ಲಿ ಅವರು ಬಿಡಿ ಪಾಠಗಳನ್ನು ನೀಡಬೇಕಾಗುತ್ತದೆ. ಈ ಬಿಡಿ ಪಾಠಗಳ ಬೋಧನೆಯಿಂದ ನಿರಂತರ ವಿಷಯ ಪ್ರವಾಹಕ್ಕೆ ಧಕ್ಕೆ ಉಂಟಾಗುತ್ತದೆ. ವಿದ್ಯಾರ್ಥಿಗಳ ಕಲಿಯುವಿಕೆಯಲ್ಲಿ ಏಕಧಾರೆ ಇಲ್ಲದಂತಾಗಿ ಕೇವಲ ವಿಷಯದ ತುಣುಕುಗಳನ್ನು ತಿಳಿಸಿದಂತಾಗುತ್ತದೆ. ಶೈಕ್ಷಣಿಕ ದೃಷ್ಟಿಯಿಂದ ತಾತ್ವಿಕ ಹಾಗೂ ಮನೋವೈಜ್ಞಾನಿಕವಾಗಿ ಇದು ಸರಿಯಾದುದಲ್ಲ. ಇದಕ್ಕೆ ಪರಿಹಾರ ಘಟಕ ಯೋಜನೆ. ವಿಷಯ ಬೋಧನೆಯಲ್ಲಿ ನಿರಂತರತೆ, ಮಕ್ಕಳು ಹೀಗೆ ಕಲಿಯುತ್ತಾರೆ, ಹೇಗೆ ಕಲಿಯುತ್ತಾರೆ, ಅವರು ಚೆನ್ನಾಗಿ ಕಲಿಯಲು ಬೋಧನೆಯನ್ನು ಯಾವ ರೀತಿ ಅಳವಡಿಸಬೇಕು ಎಂಬ ವಿಚಾರದಲ್ಲಿ ನಡೆಸಿದ ಸಂಶೋಧನೆಯ ಪರಿಣಾಮವೇ ಘಟಕ ಯೋಜನೆ. ಸೊ ಇಲ್ಲಿ ನಾವು ಪೀಠಿಕೆಯಲ್ಲಿ ನೋಡಬಹುದು, ಒಂದು ಯೂನಿಟ್ ಅಥವಾ 5ನೇ ತರಗತಿ ಅಥವಾ 9ನೇ ತರಗತಿ, 8ನೇ ತರಗತಿಯ ಮಕ್ಕಳಲ್ಲಿ unit plan ಅಂದರೆ ಒಂದು ಪಾಠ ಮುಗಿದ ನಂತರ ಆ ಒಂದು ಪಾಠದಲ್ಲಿರ್ತಕ್ಕಂತಹ ಎರಡು ಪಾಠದ ಪ್ರಶ್ನೆ ಉತ್ತರಗಳನ್ನು ಆ ಒಂದು ಘಟಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಭಾವನೆಗಳ ಮೂಲಕ ಶಿಕ್ಷಕರ ಆದ್ಯ ಕರ್ತವ್ಯಗಳು ಬಿಡಿ ಪಾಠಗಳನ್ನು ನೀಡಬೇಕು. ಅಂದರೆ ಬೋಧನೆಯಿಂದ ನಿರಂತರವಾದ ವಿಷಯಕ್ಕೆ ಯಾವ ರೀತಿಯಲ್ಲಿ ವಿದ್ಯಾರ್ಥಿಗಳ ಕಲಿಕೆಯ ಮಟ್ಟ ಇದೆ ಅನ್ನೋದನ್ನು ಮಾಹಿತಿಯನ್ನು ತಿಳಿಯುವುದಕ್ಕೆ ದೃಷ್ಟಿಕೋನದಿಂದ ನಾವು ಏನು ಮಾಡ್ತೀವಿ, ಈ ಒಂದು ಯೂನಿಟ್ ಪ್ಲ್ಯಾನನ್ನು ತೆಗೆದುಕೊಳ್ಳುತ್ತೇವೆ, ಅಂದರೆ ಪರೀಕ್ಷೆಯನ್ನು ತೆಗೆದುಕೊಳ್ಳುತ್ತೇವೆ. ಇಲ್ಲಿ ಘಟಕ ಯೋಜನೆಯ ಅರ್ಥ, meaning of unit plan. Unit plan ಎಂದರೇನು? ಬೋಧನೆಯಲ್ಲಿ ನಿರಂತರತೆ ಹಾಗೂ ಕಲಿಕೆಯಲ್ಲಿ ಏಕಧಾರೆಯನ್ನುಂಟು ಮಾಡುವ ದೃಷ್ಟಿಕೋನವನ್ನಾಧರಿಸಿ ಶೈಕ್ಷಣಿಕ ಸಂಶೋಧನೆಯಲ್ಲಿ ಹೊಸ ಅನ್ವೇಷಣೆಯೇ ಘಟಕ ಯೋಜನೆ. ಇಲ್ಲಿ ಬೋಧನೆ ನಿರಂತರವಾಗಿ ಕಲಿಕೆಯಲ್ಲಿ ಪಾಠ ಬೋಧನೆ ಆಗ್ತಾ ಇರುತ್ತೆ. ಸೊ ಅಂಥ ಒಂದು ದೃಷ್ಟಿಕೋನದಲ್ಲಿ ನಾವು ಶಿಕ್ಷಣ ರಂಗದಲ್ಲಿ ಮಕ್ಕಳ ಕಲಿಕೆಯ ಗುಣಮಟ್ಟವನ್ನು ತಿಳಿದುಕೊಳ್ಳಲು ಈ ಘಟಕ ಯೋಜನೆ ತೆಗೆದುಕೊಳ್ಳಬೇಕಾಗುತ್ತದೆ. ಘಟಕ ಯೋಜನೆಯು ಹಲವು ಪಾಠ ಯೋಜನೆಗಳ ಸಂಗ್ರಹ. ಈ ಯೋಜನೆಯು ಹಿಂದೆ ಕಲಿತಿದ್ದಕ್ಕೂ ಇಂದು ಕಲಿಯುತ್ತಿರುವುದಕ್ಕೂ ಹಾಗೂ ಮುಂದೆ ಕಲಿಯುವುದಕ್ಕೂ ಸಂಬಂಧವನ್ನು ಕಲ್ಪಿಸಿ ಶಿಕ್ಷಣ ಪ್ರಕ್ರಿಯೆಯಲ್ಲಿ ನಿರಂತರತೆಯನ್ನು ಕಾಯ್ದುಕೊಳ್ಳುತ್ತದೆ. ಬೋಧನೆಯಲ್ಲಿ ಕ್ರಮಬದ್ಧತೆ, ಕಲಿಯುವಿಕೆಯಲ್ಲಿ ಸುಸಂಬದ್ಧತೆ ನೆಲೆಸುತ್ತದೆ. ಆದ್ದರಿಂದ ಶೈಕ್ಷಣಿಕ ಸನ್ನಿವೇಶದಲ್ಲಿ ಘಟಕ ಯೋಜನೆಗೆ ವಿಶೇಷವಾದ ಹಾಗೂ ಮಹತ್ವವಾದ ಸ್ಥಾನವನ್ನು ನೀಡಲಾಗಿದೆ.
ಸೊ 10ನೇ ತರಗತಿ ಮುಗಿದ ನಂತರ ವಿದ್ಯಾರ್ಥಿಗಳು, 10ನೇ ತರಗತಿಯ ವಿದ್ಯಾರ್ಥಿಗಳು ಬೋರ್ಡ್ ಎಕ್ಸಾಮ್ ಅನ್ನು ಮಾಡಿಕೊಟ್ಟಿದ್ದಾರೆ. ಸೊ ಬೋರ್ಡ್ ಎಕ್ಸಾಮ್ ಅಂದ ತಕ್ಷಣ ಎಲ್ಲ ವಿದ್ಯಾರ್ಥಿಗಳಿಗೂ ಯಾವ ರೀತಿ ಪಾಠ ಯೋಜನೆ ಮಾಡಬೇಕು, ಯಾವ ರೀತಿಯಾಗಿ ನಮ್ಮ ಕಲಿಕೆಯಲ್ಲಿ ಶಿಕ್ಷಣದ ಒಂದು ಪ್ರಕ್ರಿಯೆಯಲ್ಲಿ ಬೋಧನೆ ಕ್ರಮಬದ್ಧ ರೀತಿಯಲ್ಲಿ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಶಿಕ್ಷಣ ರಂಗದಲ್ಲಿ ಯಾವ ರೀತಿಯ ಒಂದು ಸನ್ನಿವೇಶದ ವಿಶೇಷವಾಗಿರ್ತಕ್ಕಂಥ ಮಹತ್ವದ ಸ್ಥಾನವನ್ನು ನಾವು ಕೂಡ ಈ ಒಂದು ಶಿಕ್ಷಣ ರಂಗದಲ್ಲಿ unit plan ಅಂದರೆ ಇಲ್ಲಿ ಕಲಿಕೆಯ ಒಂದು ಮಟ್ಟ unit plan ಆಗಿರ್ಬೋದು ಅಥವಾ ಯಾವುದೇ ಪರೀಕ್ಷೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಮಾಹಿತಿ ಕೂಡ ನಾವು ನೋಡ್ಬೋದು. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲ ವಾಕ್ಯಗಳನ್ನು ಕೂಡ ಕೊಟ್ಟಿದ್ದಾರೆ. ಸ್ವ್ಯಾಂಫರ್ಡ್ ರವರ ಪ್ರಕಾರ ಘಟಕ ಯೋಜನೆ ಎಂದರೆ ವಿದ್ಯಾರ್ಥಿಗಳ ಅಗತ್ಯತೆ, ಆಸಕ್ತಿಗನುಗುಣವಾಗಿ ಎಚ್ಚರಿಕೆಯಿಂದ ಆಯ್ದು ಪ್ರತ್ಯೇಕಿಸಿದ ವಸ್ತು ವಿಷಯದ ಭಾಗದ ಒಂದು ರೂಪರೇಷ. ಇವರ ಪ್ರಕಾರ ಮಕ್ಕಳಲ್ಲಿರ್ತಕ್ಕಂಥ ಆಸಕ್ತಿಯನ್ನು ತಿಳಿದುಕೊಳ್ಳಲು ಈ ಒಂದು unit plan ಅಥವಾ ಘಟಕ ಯೋಜನೆಯನ್ನು ನಾವು ತೆಗೆದುಕೊಳ್ಳುತ್ತೇವೆ. ಜಾನ್ಸನ್ ರವರ ಪ್ರಕಾರ ಘಟಕ ಯೋಜನೆ ಎಂಬುದು ವಿವಿಧ ಅನುಭವಗಳ ಸಂಗಮವಾಗಿದ್ದು ಪ್ರತಿಯೊಂದು ಘಟಕವೂ ಸಹ ಒಂದು ವಿಷಯ ಇಲ್ಲವೇ ಸಾರಾಂಶ ಅಥವಾ ತತ್ವವನ್ನು ಒಳಗೊಂಡಿರುತ್ತದೆ. ಇವರ ಪ್ರಕಾರ ಒಂದು ಘಟಕ ಯೋಜನೆ ಅಂದರೆ ಹಲವಾರು ವಿಷಯಗಳ ಒಂದು ಪ್ರತಿಯೊಂದು ವಿಷಯದಲ್ಲಿ ಕೂಡ ಘಟಕ ಸಹ ಒಂದು ವಿಷಯವಾಗಿದೆ ಎಂದು ಇವರು ಹೇಳಿದ್ದಾರೆ. ಮಾರಿಸನ್ ಘಟಕ ಇವರ ಪ್ರಕಾರ ಘಟಕವು ವ್ಯವಸ್ಥಿತಗೊಳಿಸಲ್ಪಟ್ಟ ವಿಜ್ಞಾನ ಅಥವಾ ಕಲೆಯ ಪರಿಸರದ ಅರ್ಥಗರ್ಭಿತ ಪ್ರಮುಖ ನೋಟವಾಗಿದೆ. ಸೊ ಇವರು ಘಟಕ ಅಂತಕ್ಕಂತಹ ಒಂದು ವ್ಯವಸ್ಥಿತ ಅಂದರೆ ನೀಟಾಗಿರ್ತಕ್ಕಂತಹ ಕ್ರಮಬದ್ಧವಾಗಿರ್ತಕ್ಕಂತಹ ಕಲೆ ಎಂದು ಕೂಡ ಇವರು ಹೇಳಿದ್ದಾರೆ. ಸೊ ಹೀಗೆ ಎಲ್ಲ ಪ್ರೆಸ್ಟನ್ ರವರು ಕೂಡ ಹೀಗೆ ವಸ್ತು ವಿಷಯದ ಸ್ಪಷ್ಟವಾಗಿ ಕಾಣುವ ಭಾಗವೇ ಘಟಕ ಯೋಜನೆ ಎಂದು ಕೂಡ ಇವರು ಹೇಳಿದ್ದಾರೆ. ಸೊ ಈ ರೀತಿಯಲ್ಲಿ NL ಬಾಸಿಂಗ್ ರವರ ಪ್ರಕಾರ ವಿದ್ಯಾರ್ಥಿಗಳ ಉದ್ದೇಶಗಳನ್ನು ಸಾಧಿಸುವ, ಸಮಂಜಸ ವರ್ತನಾ ಬದಲಾವಣೆಯನ್ನು ಒದಗಿಸುವ ಮತ್ತು ಪರಿಣಾಮಕಾರಿಗೊಳಿಸಲ್ಪಡುವ ರೀತಿಯಲ್ಲಿ ಬೆಳೆಸಲ್ಪಟ್ಟ ಸಂಬಂಧಿತ ಹಾಗೂ ಅರ್ಥಪೂರ್ಣ ಚಟುವಟಿಕೆಗಳ ಅರ್ಥಗರ್ಭಿತ ಸರಣಿಯೇ ಘಟಕ ಯೋಜನೆ. ಸೊ ಇಲ್ಲಿ ಘಟಕ ಯೋಜನೆ ಅಂತಕ್ಕಂಥದ್ದು ವಿದ್ಯಾರ್ಥಿಗಳ ಗುಣಮಟ್ಟವನ್ನು ತಿಳಿಯಲು ಉದ್ದೇಶವಾಗಿದೆ ಮತ್ತು ವರ್ತನೆ ಬದಲಾವಣೆ ಅಂದರೆ ಜೂನಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಒಂದು ಶಿಕ್ಷಣ ರಂಗದಲ್ಲಿ ಮಕ್ಕಳಲ್ಲಿ ಜೂನಲ್ಲಿ ಪಾಠಗಳನ್ನು ಹೇಳುತ್ತಾ ಅರ್ಧವಾರ್ಷಿಕ ಪರೀಕ್ಷೆಯಲ್ಲಿರ್ತಕ್ಕಂತಹ ಗುಣಮಟ್ಟ ಮತ್ತು ಮಾರ್ಚ್ ಏಪ್ರಿಲಲ್ಲಿ ಬರೀತಕ್ಕಂತಹ ಪೂರ್ತಿ SA2 ಪರೀಕ್ಷೆಯಲ್ಲಿ ಇರ್ತಕ್ಕಂತಹ ಗುಣಮಟ್ಟ ಕೂಡ ನಾವು ನೋಡ್ಬೋದು. SA 1ರಲ್ಲಿ ಅರ್ಧ ಭಾಗದಷ್ಟು ಕಲಿಕೆಯ ಮಟ್ಟವನ್ನು ಗಳಿಸಿಕೊಳ್ಳುತ್ತಾರೆ. SA2 ಅಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಅಧ್ಯಾಯಗಳನ್ನು ತಿಳಿದುಕೊಂಡು ಮುಂದಿನ ತರಗತಿಗೆ ಮಕ್ಕಳು ಪರಿಣಾಮಗೊಳಿಸಲು ಬೆಳೆಸಲ್ಪಟ್ಟ ಸಂಬಂಧ ಅರ್ಥಪೂರ್ಣವಾಗಿರ್ತಕ್ಕಂಥ ಚಟುವಟಿಕೆಯುಳ್ಳವಾಗಿರ್ತಕ್ಕಂಥ ಒಂದು ಘಟಕ ಯೋಜನೆಯಲ್ಲಿ ಬರೆಯುವಲ್ಲಿ ಸಾಧ್ಯವಾಗುತ್ತದೆ. ಒಟ್ಟಿನಲ್ಲಿ ವಿಷಯದ ಘಟಕವನ್ನು ಚಿಕ್ಕ ಚಿಕ್ಕ ಉಪಘಟಕಗಳಾಗಿ ವಿಭಾಗಿಸಿ ಆ ಉಪಘಟಕಗಳ ನಡುವೆ ಸಂಬಂಧದ ಕೊಂಡಿಯನ್ನು ಏರ್ಪಡಿಸಿ ನಿರಂತರವಾಗಿ ಬೋಧಿಸುವ ಒಂದು ಚಟುವಟಿಕೆ ಘಟಕ ಯೋಜನೆಯಾಗಿದೆ. ಸೊ ಘಟಕ ಯೋಜನೆ ಅಂದರೆ ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಶಿಕ್ಷಣ ರಂಗದಲ್ಲಿ ಬೋಧನೆ ಮತ್ತು ಕಲಿಕೆಯ ಒಂದು ಪ್ರಕ್ರಿಯೆಯಲ್ಲಿ ವಿಷಯ ವಸ್ತು ಇರ್ತಕ್ಕಂಥ ಒಂದು ಘಟಕ ಕ್ರಮಬದ್ಧ ರೀತಿಯಲ್ಲಿರಬೇಕು. ಶಿಕ್ಷಕ ವಿದ್ಯಾರ್ಥಿಯಾಗಿರ್ತಕ್ಕಂಥ ಶಿಕ್ಷಕ ಬೋಧನಾದ ಉದ್ದೇಶವನ್ನು ಜ್ಞಾನ ಗ್ರಹಣೆ, ಕೌಶಲ್ಯ ಅಭಿರುಚಿ, ಮನೋವೃತ್ತಿ ಮುಂತಾದ ಹಲವು ಅಭಿವೃದ್ಧಿಗಳನ್ನು ತಮ್ಮ ಬೋಧನೆಯಲ್ಲಿ ಬೆಳೆಸಿಕೊಳ್ಳಬೇಕು. ಸೊ ಘಟಕದ ವಿಷಯ ವಸ್ತುವಿನಲ್ಲಿ ಕಲಿಕಾ ಅನುಭವಗಳನ್ನು ತರುವಂತೆ ಚಟುವಟಿಕೆಗಳ ವಿದ್ಯಾರ್ಥಿ ತನ್ನ ಮತ್ತು ಸಂಬಂಧವನ್ನು ಹೊಂದಿರಬೇಕು. ಸೊ ಮಹತ್ವದ ಮಾತು ಏನಂದರೆ ಘಟಕ ಯೋಜನೆ ಇರ್ತಕ್ಕಂಥದ್ದು ವಿಮರ್ಶಾತ್ಮಕವಾಗಿ ಚಿಂತನೆ ಮಾಡ್ತಕ್ಕಂಥ, ಚರ್ಚೆ ಮಾಡ್ತಕ್ಕಂಥದ್ದಾಗಿದೆ. ಸೊ ಮೌಲ್ಯಮಾಪನ ಮಾಡಿ ಮುಂತಾದ ಬೆಳವಣಿಗೆಯಲ್ಲಿ ಅವಕಾಶವನ್ನು ಕಲ್ಪಿಸಿಕೊಡುವ ಇದು ಕೂಡ ಒಂದು ಭಾಗ ಎಂದು ಹೇಳಬಹುದು. ಒಟ್ಟಿನಲ್ಲಿ ವಿಷಯ ಮತ್ತು ವಸ್ತು ಇರತಕ್ಕಂತಹ ಒಂದು ವಿದ್ಯಾರ್ಥಿ ಮತ್ತು ಶಿಕ್ಷಕರೊಂದಿಗೆ ಸಹಸಂಬಂಧವನ್ನು ಹೊಂದಿ ಈ ರೀತಿಯಾಗಿ ಒಟ್ಟಾರೆಯಾಗಿ ಘಟಕ ಯೋಜನೆ ಯಾವ ರೀತಿಯಲ್ಲಿರುತ್ತೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಘಟಕ ಯೋಜನೆಯ ಲಕ್ಷಣಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡುತ್ತೇನೆ. ಧನ್ಯವಾದಗಳು.